ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ರಾಮನಗರದಲ್ಲಿದ್ದೀನಿ. ಇವತ್ತೇನು ವಿಶೇಷಪ್ಪ ಅಂದ್ರೆ ಫಿಶನ್ ಅಗ್ರಿಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಇಲ್ಲಿದ್ದೀನಿ ನಾನು ಈ ಫಾರ್ಮ್ನಲ್ಲಿ. ಈ ಫಾರ್ಮ್ ಏನು ವಿಶೇಷ ಏನಪ್ಪಾ ಅಂತಂತಂದ್ರೆ ಇಲ್ಲಿ ರೈತರಿಗೆ ಸ್ಪ್ರೇಯರ್ ಆಗಿರಬಹುದು ಮತ್ತೆ ಅನೇಕ ಎಕ್ವಿಪ್ಮೆಂಟ್ಸ್ಗಳು ಇಲ್ಲಿ ತಯಾರಾಗ್ತವು. ಜೊತೆಗೆ ಇವು ಯಾವ ರೀತಿ ರೈತರಿಗೆ ಅನುಕೂಲ ಆಗುತ್ತಾ, ಮತ್ತು ರೈತರಿಗೆ ಯಾವ ಥರ ಅದರಿಂದ ಆರ್ಥಿಕ ಹೊರೆ ಕಡಿಮೆ ಆಗುತ್ತಾ ಮತ್ತು ಅದನ್ನು ಯಾವ ಥರ ಲಾಭ ಮಾಡ್ಕೋಬೋದು ಮತ್ತು ಇಂದಿನ ತಾಂತ್ರಿಕ ಯುಗದಲ್ಲಿ ಯಾವ ಥರ ಅದು ಯೂಸ್ ಆಗುತ್ತಾ ಅಂತೇಳಿ ಇಲ್ಲಿಯ ಮಾಲೀಕರ ಜೊತೆ ಮಾತಾಡ್ಕೊಂತ ಹೋಗೋಣ. ಅದಕ್ಕೆ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಂದು ರೈತರ ಚಾನಲ್, ರೈತರಿಗೆ ವಿಶೇಷ ವಿಶೇಷ ವಿಡಿಯೋ ಕೊಡ್ತೀನಿ ಅಂತ ಇದ್ದಿಲ್ಲ, ಅದೇ ರೀತಿ ಒಂದು ವಿಶೇಷ ವಿಡಿಯೋ ಮತ್ತೆ ಕೆಲವೊಂದು ಯುವ ರೈತರಿಗೆ ಇದು ಭಾಳಷ್ಟು ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ತಾ, ನಾವು ಕೆಲವೊಂದು ಹಾರ್ಟಿಕಲ್ಚರ್ ಬೆಳೆ, ಕೆಳ ಕೆಳ ಇರುವಂಥ ಹಾರ್ಟಿಕಲ್ಚರ್ ಅಗ್ರಿಕಲ್ಚರ್ ಬೆಳೆಗಳಾಗಿರ್ಬೋದು, ಉಳ್ಳಾಗಡ್ಡೆ ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಹತ್ತಿ ಆಗಿರ್ಬೋದು, ಕೆಲವೊಂದು ಬೆಳೆಗಳಿಗೆ ಮತ್ತು ಟೊಮೊಟೊ ಆಗಿರ್ಬೋದು, ಬದನೆ ಆಗಿರ್ಬೋದು, ಈ ಥರ ಬೆಳೆಗಳಿಗೆ ಸ್ಪ್ರೇ ಮಾಡೋದು ಒಂದು ಆಳಿನ ಹೊರೆ ಜಾಸ್ತಿ. ಅಂದ್ರೆ ಒಬ್ಬ ವ್ಯಕ್ತಿ ಕರ್ಕೊಂಡು ಹೋದ್ರೆ ಸುಮಾರು ಒಂದು ಮುನ್ನೂರಿಂದ ನಾಲ್ಕುನೂರವರೆಗೆ ದುಡ್ಡು ಕೊಟ್ಟು ಖರ್ಚು ಮಾಡಿ ಬೆಳೆ ಸ್ಪ್ರೇ ಮಾಡ್ಕೊಂಬರ್ಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ಕೆ ನಮ್ಗೆ ಏನಾಗುತ್ತಪ್ಪ ಅಂದ್ರೆ ನಾವೇ ಸ್ವತಃ ನಿಂತು ಸ್ಪ್ರೇ ಮಾಡೋದು ಎಷ್ಟು ಸುಲಭದ ಒಂದು ಒಂದು ಮಿಷನ್ ಕಂಡುಹಿಡಿದ್ರೆ. ಈ ಮಿಷನ್ ಮಾಹಿತಿ ನಿಮ್ಗೆ ತಿಳ್ಕೊಬೇಕಂದ್ರೆ ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ, ಕಮೆಂಟ್ ಮಾಡೋದು, ಶೇರ್ ಮಾಡೋದು ಮರಿಬೇಡ್ರಿ. ಈ ಮಿಷನ್ ಎಷ್ಟು ಎಷ್ಟು ಈಸಿ ಐತೆ ಅಂತಂದ್ರೆ ತಳ್ಳಕ್ಕೆ ಈಸಿ ನೋಡ್ರಿ. ನಾ ತಳ್ತೀನಿ, ಸಾಕು, ಈ ಥರ ತಳಿದ್ರೆ ಸಾಕು, ಸ್ಪ್ರೇ ಆಗುತ್ತೆ. ನಾನು ಮಾ ನಾ ತೋರಿಸ್ತಾ ಇರೋದು ಮ್ಯಾನುವಲ್ ರೀ, ಮ್ಯಾನುವಲ್ ರೀ. ಅಂದ್ರೆ ಇದು ಬ್ಯಾಟ್ರಿ ಇಲ್ಲ, ಈ ಸದ್ಯ ನಾವು ಬ್ಯಾಟ್ರಿ ಆ ಖಾಲಿ ಆಗೈತೆ ಅಂತಂದಾಗ ಇದು ಬರೇ ನಾವು ತೊಳ್ಕೊಂಡು ಹೋದ್ರೆ ಸಾಕು. ಈ ಗಾಲಿಗೆ ಚಕ್ರ ಇಟ್ಟರೆ ಈ ಚಕ್ರ ಏನಾಗುತ್ತೆ, ರೊಟೇಟ್ ಆಗುತ್ತೆ. ಈ ರೊಟೇಟ್ ಆದಾಗ ನಾವು ಬೆನ್ನಿಗೆ ಹಾಕೊಂಡು ಸ್ಪ್ರೇ ನಾವು ಕೈಲೇ ನಾವು ಹೆಂಗ ಇದನ್ನ ಒತ್ತಿದಾಗ ಮಾತ್ರ ಹೆಂಗಾಗುತ್ತೆ, ಅದು ತಾನೇ ವರ್ಕ್ ಮಾಡುತ್ತೆ. ಈ ಥರ ಇಲ್ಲಿ ನೋಡ್ಬೋದು ನೀವು. ಈ ಥರ ಸ್ಪ್ರೇ ಮಾಡೋದ್ರಿಂದ ಏನಾಗುತ್ತೆ, ಸುಮಾರು ನಾವೇನು ಮಾಡ್ತೀವಿ, ಒಬ್ಬ ಮನುಷ್ಯನ ಕೈ ಒಂದೇ ಒಂದು ನಾಜಲ್ ಇರುತ್ತೆ, ಇಲ್ಲಿ ಸುಮಾರು ಆರು ನಾಜಲ್ಗಳನ್ನು ನೋಡ್ಬೋದು. ಅಂದ್ರೆ ಎಟ್ ಎ ಟೈಮ್ಗೆ ಆರು ಸಾಲುಗಳು. ಅಂದ್ರೆ ನಾವು ಒಂದು ದಿನಕ್ಕೆ ಎರಡು ಎಕರೆ ಸ್ಪ್ರೇ ಮಾಡೋ ಬದಲು ನಾಲ್ಕು ಎಕರೆ ಸ್ಪ್ರೇ ಮಾಡ್ಬೋದು. ಎಷ್ಟು ಈಸಿ ಆಗಿದೆ ಅಂತಂತಂದ್ರೆ ನಾಲ್ಕು ಎಕರೆ. ಆಮೇಲೆ ಒಂದು ಒಳ್ಳೆ ಗುಣಮಟ್ಟದ ಒಂದು ಟ್ಯಾಂಕ್ ಅಂತ ಹೇಳ್ಬೋದು. ಇದು ಎಷ್ಟು ಟ್ಯಾಂಕ್ ಗುಣಮಟ್ಟದ ಐತಪ್ಪ ಅಂತಂದ್ರೆ ಅದ್ರ ಮೇಲೆ ನಾವು ಏನೋ ಬಿಸಿಲಲ್ಲಿ ಬಿಟ್ವಿ ಅಥವಾ ಏನೋ ಒಂದು ಕಲ್ಲು ಬಡಿತು, ಏನೋ ಬಂತು ಒಂದು ಹೋಲ ಕತ್ತಿ ಅನ್ನಂತಲ್ಲ, ಒಂದು ಕ್ವಾಲಿಟಿಯ ಒಂದು ಇದು ಜೊತೆಗೆ ಒಂದು ಬ್ಯಾಟ್ರಿ. ನೀವೆಲ್ಲ ಬ್ಯಾಟ್ರಿ ನೋಡ್ಬೋದು.
ಈ ಅಮ್ರಾನ್ ಕಂಪ್ನಿಯ ಬ್ಯಾಟ್ರಿ ಅವರು ತ್ರೀ ಇಯರ್ಸ್ ವ್ಯಾರಂಟಿ ಕೊಡ್ತಾರೆ. ಅಂದ್ರೆ ಇವರಿಂದ ನೀವು ಖರೀದಿ ಮಾಡ್ಕೊಂಡು ಹೋದ್ರೆ ಮೂರು ವರ್ಷದವರೆಗೆ ಏನು ಕೊಡ್ತಾರೆ. ಅದನ್ನ ನೀವು ಏನು ಮಾಡ್ಬೋದು, ನೀವು ಆನ್ ಮಾಡ್ಬೋದು. ಇಲ್ಲೇ ಆನ್ ಮಾಡಲಿಕ್ಕೆ ಬೆ ಏನು ಕೊಟ್ಟರೆ ಆನ್ ಮಾಡಿಕೊಂಡು ನೀವು ಸ್ಪ್ರೇ ಮಾಡ್ಬೋದು. ಸರ್, ಆನ್ ಮಾಡ್ಬೋದಾ ಇದು?
ಅದು green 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 light.
Green green colour button, ಹಸಿರು ಬಟನ್, ಹಸಿರು ಹಸಿರು.
ಹಸಿರು ಅದು ಸ್ಪೀಡ್.
ಹ್ಞೂ, ಪ್ರೆಷರ್ ಜಾಸ್ತಿ.
ಇಲ್ಲ ಸರ್, ನಾವು ಈ ನಾವೇನು ಬ್ಯಾಟ್ರಿ ಕನೆಕ್ಷನ್ ಕೊಟ್ಟಿರೋ ಅಂದ್ರೆ ಮ್ಯಾನುವಲ್ ಕನೆಕ್ಷನ್ ಕೊಟ್ಟಿರೋದ್ರಿಂದ ಅಲ್ಲಿ ಈಗ ಬ್ಯಾಟ್ರಿ ಕನೆಕ್ಷನ್ ಕೊಡ್ಬೇಕಪ್ಪ ಅಂದ್ರೆ ನಾವು ಇದನ್ನ ಸರಳ ಈಸಿಯಾಗಿ ಇದು ಕೊಟ್ಕೊಂಡ್ರೆ ಸಾಕು.
ಇಲ್ಲಿ ಬರ್ತದೆ.
ಇದು ಒಂದು ಈ ಥರ ಎರಡು ನಾವು ಸೀದಾ ನಾವೇನಂದ್ರೆ ಇಲ್ಲಿ ಕೊಡ್ಬೇಕಾಗುತ್ತೆ. ಯಾಕಂದ್ರೆ ನಾವು ಇಲ್ಲಿಂದ ಬ್ಯಾಟ್ರಿ ಹೆಂಗೆ ಕನೆಕ್ಷನ್ ಕೊಟ್ಟು ಈ ಥರ ಕನೆಕ್ಷನ್ ಕೊಟ್ರೆ ಸಾಕು, ನಮ್ಗೆ ಬ್ಯಾಟ್ರಿ ಮುಖಾಂತರನು ಸ್ಪ್ರೇ ಆಗುತ್ತೆ. ಮತ್ತು ಈ ಬ್ಯಾಟ್ರಿನ ಅವ್ರು ವ್ಯಾರಂಟಿ ಕೊಡ್ತಾರೆ. ಒಂದು ಒಳ್ಳೆ ಪ್ರೈಸ್ ಅಂತ ಹೇಳ್ಬೋದು. ಏನಂದ್ರೆ ಸುಮಾರು ಹದಿನೇಳು ಸಾವಿರ ರೂಪಾಯಿದಲ್ಲಿ. ಆದ್ರೆ ಬ್ಯಾಟ್ರಿ ಅಷ್ಟೇ ಬೇಕಪ್ಪ ಅಂದ್ರೆ ಸುಮಾರು ಹದಿನೈದು ಸಾವಿರ ರೂಪಾಯಿದಲ್ಲೇ ಈ ಒಂದು ಸ್ಪ್ರೇಯರ್ ಸಿಗುತ್ತೆ. ಇದು ಒಂದು ರೀತಿ ಏನಂದ್ರೆ ರೈತರಿಗೆ ಲಾಭದಾಯಕ ಮತ್ತು ಒಂದು ಅನುಕೂಲಕರವಾದಂಥ ಒಂದು ಆ, ಹಣದಲ್ಲೇ ಸಿಗುತ್ತೆ ಅಂತ ಹೇಳ್ಬೋದು. ನೋಡ್ರಿ, ಎಷ್ಟೋ ಕಂಪನಿಗಳು ಒಮ್ಮೆ ಕೊಟ್ಟು ಕೈ ತೊಳ್ಕೊಂಡ್ಬಿಡ್ತಾರೆ. ಅಂದ್ರೆ ನಮಗೆ ಯಾವುದೇ ಗ್ಯಾರಂಟಿ ಇಲ್ಲ, ವಾರಂಟಿ ಇಲ್ಲ ಅಂತ ಹೇಳ್ತಾರೆ. ಇವ್ರು ಆ ಥರ ಅಲ್ಲ. ನೀವು ಇದ್ರಾಗ ಏನಾದರೂ ಆಯ್ತು ಅಂದ್ರೆ ಬ್ಯಾಟ್ರಿ ವಾರಂಟಿ, ನೀವೇನಾರ ಆಯ್ತಪ್ಪ ಅದನ್ನ ರಿಪ್ಲೇಸ್ ರಿಪ್ಲೇಸ್ ಮಾಡಿದ್ರೆ ವಾಪಸ್ ಕೊಡ್ತಾರೆ. ಇಂಥ ಇದರಲ್ಲಿ ಏನಾದ್ರೂ ನಿಮಗೆ ಗುಣಮಟ್ಟ ಏನೋ ಒಂದು ತೊಂದರೆ ಐತಪ್ಪ ಅಂದ್ರೆ ಇವ್ರ ಕಡೆ ನೀನು ಅವ್ರ ಹತ್ರ ಇರೋ ವಾರಂಟಿ ಪ್ರಕಾರ ನೀವು ರಿಪ್ಲೇಸ್ ಮಾಡ್ಬೋದು ಮತ್ತು ಸರ್ವಿಸನ್ನು ತೊಗೋಬೋದು. ಆ ವಾರಂಟಿ ಮತ್ತು ಗ್ಯಾರಂಟಿ ಮಧ್ಯದಲ್ಲಿರುವಂಥ ಸಂದರ್ಭದಲ್ಲಿ ಬರೀ ಸರ್ವಿಸ್ ಅಷ್ಟೇ ಅಲ್ಲ, ಇವ್ರು ನಿಮ್ಗೇನು ಸ್ಪೇರ್ ಬೇಕಾಗುತ್ತೆ ಹೆಚ್ಚುವರಿ ಇವನ್ನೇನಾರ ಇನ್ನಿಷ್ಟು ನಾವು ತಗೋಬೇಕಂತ ಅಂತಂದ್ರೂ ಅವರು ಒಂದೊಂದು ಸಲ ಒಂದೊಂದು ಕಂಪ್ನಿಯವರ ಇಷ್ಟೇ ನಾವು ಕೊಡೋದು, ನಾವು ಬೇರೆ ಖರೀದಿ ಕೊಡಲ್ಲ ಅಂತ ಹೇಳ್ತಾರೆ. ಆ ಇದು ಇಲ್ಲ, ಹಂಗಲ್ಲ. ಇವ್ರು ಏನಂದ್ರೆ ಸ್ಪೇರ್ಸ್ ಎಲ್ಲ ಕೊಡ್ತಾರೆ. ನೀವು ಬೇಕಾದ ಏನು ಬೇಕಾದ್ರೂ ಇದ್ರಾಗ ನೀವು ಯೂಸ್ ಮಾಡ್ಬೋದು. ಆದ್ರೆ ಇದು ಪೆಟೆಂಟ್ ಅಂದ್ರೆ ನೀವೇನಾದ್ರೂ ಇದನ್ನೇ ನೋಡಿ ಒಂದು ಕಾಪಿ ಮಾಡಿ ಇದೇ ಥರ ನೀವು ತಯಾರು ಮಾಡಿ ಮಾರಾಟ ಮಾಡ್ತಾರಂದ್ರೆ ಯಾವುದೇ ಅದಕ್ಕೆ ಅವರು ಒಂದು ಆ, ಏನೋ ಪೇಟೆಂಟ್ ತೊಗೊಂಡ್ರೆ ಅದನ್ನು ಕಾಪಿ ಮಾಡಂಗಿಲ್ಲ. ನೀವೇನು ಮಾಡಿದ್ರೆ ನಿಮ್ಮ ಮೇಲೆ ಅವರು ಕಾಪಿ ರೈಟ್ ಹಾಕ್ತಾರೆ. ಅದು ಅಂಕಾರ ಮೊದಲೇ ಎಲ್ಲರಿಗೂ ತಿಳಿದಿರಲಿ. ಇದು ಆ, ಒಂದು ರೀತಿ ರೈತರಿಗೆ ಸೂಕ್ತವಾದ್ದು. ಹಂಗಾಗಿ ಅವರು ಬೇರೆ ಯಾರಿಗೆ ಕಾಪಿ ಮಾಡಕ್ ಬಿಟ್ಟಿಲ್ಲ. ಆ ಮತ್ತು ಒಂದು ಒಳ್ಳೆ ರೇಟ್ನಲ್ಲಿ ಕೊಡಕತ್ತಾರ, ಒಂದು ಗುಣಮಟ್ಟದ ಕೊಡ ಅಂದ್ರೆ ಕ್ವಾಲಿಟಿ ಹಾಳಾಗಬಾರ್ದು ಅನ್ನೋದಕ್ಕೆ ಒಂದು ಗುಣಮಟ್ಟದ ಕೊಡಕತ್ತಾರ. ಆ ಈ ಆ, ಒಂದು ಒಂದು ಗುಣಮಟ್ಟದ ಒಂದು ಸ್ಪ್ರೇಯರ್, ಮ್ಯಾನ್ಯುವಲ್ ವಿತ್ ಬ್ಯಾಟ್ರಿ ಇರುವಂಥ ಸ್ಪ್ರೇಯರ್ ನಿಮಗೆ ಬೇಕಾದ್ರೆ ಸಂಪರ್ಕಿಸಿ. Fission Fission Agritech, Ramanagara sir, Ramanagara sir. ಅವರು ಫೋ ಫೋನ್ ನಂಬರ್ ಆಗಿರ್ಬೋದು, ನಾನು ಸ್ಕ್ರೀನ್ ಮೇಲೆ ನಾನು ಪ್ಲೇ ಮಾಡ್ತೀನಿ. ಅವ್ರು ನೀವು ನೇರವಾಗಿ ಸಂಪರ್ಕ.